ಭಾರತೀಯ ಸಮಾಜದಲ್ಲಿ ಜಾತಿ ಧರ್ಮದ ಗಡಿಮೀರಿ ಸೇವೆಯನ್ನ ಮಾಡುವವರಲ್ಲಿ ಬಟೂಲ್ ಬೇಗಂ ಅವರ ಹೆಸರು ವಿಶೇಷವಾಗಿ ಶೈನ್ ಆಗ್ತಿದೆ. ರಾಜಸ್ಥಾನದ ಜೈಪುರ ನಿವಾಸಿಯಾದ ಬಟೂಲ್ ಬೇಗಂ ಸಾಮಾಜಿಕ ಹಾಗೂ ಆರ್ಥಿಕವಾಗಿ ಅತ್ಯಂತ ಹಿಂದುಳಿದ ಮಿರಾಸಿ ಸಮುದಾಯಕ್ಕೆ ಸೇರಿದವರು. ಆದರೂ ಅವರ ಪ್ರತಿಭೆ ಮತ್ತು ನಂಬಿಕೆ ಅವರನ್ನ ಹಳ್ಳಿಯ ಸಣ್ಣ ವೇದಿಕೆಗಳಿಂದ ಜಾಗತಿಕ ವೇದಿಕೆಗಳವರೆಗೆ ಕರೆದೊಯ್ದಿದೆ. ಕೇವಲ ಎಂಟು ವರ್ಷದ ವಯಸ್ಸಿನಲ್ಲಿ ಕೆರೆಪ್ ಎಂಬ ಹಳ್ಳಿಯಲ್ಲಿ ಭಜನೆ ಮಾಡೋದರ ಮೇಲೆ ಆಸಕ್ತಿ ಬೆಳೆಸಿಕೊಂಡ ಬಟೂಲ್ ಆ ದಿನದಿಂದ ಸಂಗೀತವನ್ನೇ ತಮ್ಮ ಜೀವನವನ್ನಾಗಿ ಮಾಡಿಕೊಂಡ್ರು. ಮುಸ್ಲಿಂ ಸಮಾಜದಲ್ಲಿ ಹುಟ್ಟಿದ್ರು ಬಟೂಲ್ ಬೇಗಂ ಸಾಕಷ್ಟು ವರ್ಷಗಳಿಂದ ಭಗವಾನ್ ರಾಮ ಮತ್ತು ಗಣಪತಿಯ ಭಜನೆಗಳನ್ನು ಹಾಡುತ್ತಿದ್ದಾರೆ. ಜೈಪುರದ ಪ್ರಸಿದ್ಧ ಮೋತಿ ಡೋಂಗ್ರಿ ಗಣಪತಿ ದೇವಸ್ಥಾನದಲ್ಲಿ ಬಟೂಲ್ ಬೇಗಂ ಅವರ ಭಜನೆ ಪ್ರಯಾಣಕ್ಕೆ ಹೊಸ ಅಧ್ಯಾಯ ಶುರುವಾಯಿತು. ಇಂದಿನ ಸಮಾಜದಲ್ಲಿ ಹೆಚ್ಚುತ್ತಿರುವ ದ್ವೇಷದ ಬಗ್ಗೆ ಬಟೂಲ್ ಬೇಗಂ ಹೇಳೋದೇನ್ ಗೊತ್ತಾ? ರಾಮ್ ಮತ್ತು ರಹೀಂ ಭಿನ್ನವಲ್ಲ. ನಾನು ಸಂಗೀತದಲ್ಲಿ ಸಾಮರಸ್ಯವನ್ನು ನೋಡುತ್ತೇನೆ. ವೇದಿಕೆಯ ಮೇಲೆ ಧರ್ಮ ಕೇಳೋದಿಲ್ಲ, ಸಂಗೀತವನ್ನ ಮಾತ್ರ ಕೇಳುತ್ತಾರೆ ಅಂತೇಳೋ ಮೂಲಕ ಸರ್ವ ಧರ್ಮಗಳಲ್ಲಿ ಸಹಬಾಳ್ವೆ ತರೋ ಯತ್ನಕ್ಕೆ ಕೈ ಹಾಕಿದ್ದಾರೆ. ಬಟೂಲ್ ಬೇಗಂ ಭಾರತ ಮಾತ್ರವಲ್ಲದೆ ಫ್ರಾನ್ಸ್ ಸೇರಿ ಇಪ್ಪತ್ತೈದಕ್ಕೂ ಹೆಚ್ಚು ದೇಶಗಳಲ್ಲಿ ಪ್ರದರ್ಶನ ನೀಡಿದ್ದಾರೆ. ನಮಸ್ತೆ ಫ್ರಾನ್ಸ್ ಕಾರ್ಯಕ್ರಮದಲ್ಲಿ ಉಸ್ತಾದ್ ಅಮ್ಜದ್ ಅಲಿ ಖಾನ್, ಎಲ್ ಕೆ ಸುಬ್ರಹ್ಮಣ್ಯಂ, ಗ್ರಾಮಿ ವಿಜೇತ ರಿಕಿ ಕೇಜ್ ಜೊತೆಗೂ ವೇದಿಕೆ ಹಂಚಿಕೊಂಡಿದ್ರು. ಇನ್ನ ಪ್ರಧಾನಿ ಮೋದಿಯವರನ್ನ ಭೇಟಿಯಾಗಿದ್ದ ಬಗ್ಗೆಯೂ ಬಟೂಲ್ ಮೆಲುಕು ಹಾಕಿದ್ದಾರೆ. ಪ್ರಧಾನಿ ನಿವಾಸದಲ್ಲಿ ನಾನು ಗಣೇಶ ವಂದನೆ ಹಾಡಿದೆ, ಅವರು ನನ್ನ ಗಾಯನವನ್ನ ಸಾಮಾಜಿಕ ಮಾಧ್ಯಮದಲ್ಲಿ ಹಂಚಿಕೊಂಡ್ರು ಅಂತ ಹೇಳಿದ್ದಾರೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಾರಿ ಶಕ್ತಿ ಪುರಸ್ಕಾರ ಮತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪದ್ಮಶ್ರೀ ಪ್ರಶಸ್ತಿಗಳು ಇವರ ಮುಡಿಗೇರಿವೆ. ಇವು ಬಟೂಲ್ ಬೇಗಂ ಅವರ ಸಾಧನೆಗೆ ದೇಶ ನೀಡಿದ ಗೌರವ ಅಂದ್ರೆ ತಪ್ಪಾಗಲಾರದು. ಬಟೂಲ್ ಬೇಗಂ ಅವರ ಕತೆ ಸಂಗೀತಕ್ಕೆ ಧರ್ಮವಿಲ್ಲ, ಭಕ್ತಿಗೆ ಗಡಿಯಿಲ್ಲ ಮತ್ತು ಸಾಮರಸ್ಯವೇ ಭಾರತದ ಆತ್ಮ ಅನ್ನೋದನ್ನ ಮತ್ತೊಮ್ಮೆ ಸಾಬೀತು ಮಾಡುತ್ತದೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.